ಅರಾರಾರಾರಾರ ಪುಟ್ರಂಗಜ್ಜಿ, ಹಾ, ಮನೆ ಮುಂದಾಸಿ ನಡ್ಕೊಂಡು ಹೋದ್ರು ಮಾತಾಡಿಸ್ದಂಗೆ ಹೋಗ್ತಿದ್ದೆ ನೋಡು. ಹಾ, ಅದೇ ನಿಮ್ಮ ಮನೆ ಮುಂದಾಸಿ ನಾನು ಹೋದ್ರೆ ಇದ್ಯಾಕೆ ಅಮ್ಮಣ್ಣಿ ನಮ್ಮ ಮೇಲೆ ಮುಂಚ್ಕೊಂಡಿದ್ದೇನೆ, ಮಾತಾಡಿಸ್ದಂಗೆ ಹೋಗ್ತಿದ್ಯಾ ಅಂತ ಅಂಕ್ಲು ಮಾತಾಡ್ತೀಯ. ಈಗ ಇಲ್ಲಿ ಆಸಿ ಹೋದ್ರೂ ತಿರುಗ್ದಂಗೆ ನೋಡ್ದಂಗೆ ಹೋಗ್ತಿದ್ಯಲ್ಲ. ಹಾ, ಹಂಗಾರೆ ನಾವು ನಮ್ಮ ಮನೆ ಒಳಗೆ ಬರಬಾರ್ದೆ ನೀನು? ಬಾರಜ್ಜೆ ಬಾ. ಏ, ಹಂಗೇನಿಲ್ಲ ಕಣೆ ಅಮ್ಮಣ್ಣಿ. ಹ್ಞೂ, ನಮ್ಮ ಅಜ್ಜಪ್ಪ ಎತ್ತ ಹೋಗಿದ್ದ ಅಂತ ಹುಡಿಕೊಂಬಂದಿದ್ದೆ. ಒತ್ತಾಕೈತಿ, ಆ ಹುಡುಗ ಸ್ಕೂಲಿಗೆ ಬೇರೆ ಹೋಗ್ಕನಲ್ವೇ, ಅಡುಗೆ ಮಾಡಬೇಕು, ಒತ್ತಾಕೈತಿ ಅಂತ ನಾ ಹೋಗ್ತಾ ಇದ್ದೆ. ಹ್ಞೂ, ಏನು ನಿನ್ನೇನು ಮಾತಾಡಿಸ್ದಂಗೇನು ಹೋಗ್ತಿರ್ಲಿಲ್ಲ ಕಣೆ ಅಮ್ಮಣ್ಣಿ. ಆಹಾ, ಅದ್ಯಾಕೆ ಹಂಗಂತೀಯ? ನಿನ್ನ ಮೇಲಿಂದ ನಾನು ಬೇಜಾರಾಗಿದ್ದೀನಿ, ಮುಂಚ್ಕೊಂಡಿದ್ದೀನಿ. ನಾನೇ ಆಗಲಿ ನಮ್ಮ ಸುಶೀಲಮ್ಮನೇ ಆಗಲಿ, ಅದ್ಯಾಕೆ ಹಿಂಗೆ ಮಾತಾಡ್ತೀಯಮ್ಮ? ನಾನೇನು ಅಂಕ್ಲು ಪಂಕ್ಲು ಏನು ಮಾತಾಡಲ್ ಕಣೆ ಪ್ರಮೀಳಮ್ಮ. ಹಾಂ ಹೋಗ್ಲಿ ಬಿಡು. ಅದೇ ಅತ್ತಜ್ಜಿ ಕೈಯ ಕವರು ಹಂಗಿರ್ಕೊಂಡಿದ್ಯ, ಏನೈತಿ? ಏನ್ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡು ಹೊಲ್ಟೆ ಏನು? ಹಾ, ಕೋಳಿನೂ ಇಲ್ಲ ನಾಯಿನೂ ಇಲ್ಲ ಕಣೆ ಅಮ್ಮಣ್ಣಿ. <laughs> ಅದೇನ ನಿಮ್ಮ ಮಾಮ, ನಮ್ಮ ಅಜ್ಜ ಹೊಲ್ತಕ್ ಹೋಗಿತ್ತಲ್ಲ ಇವತ್ತು ಓಡಾಡ್ಕೊಂಡು, ಎಲ್ಲ ಒಂದ್ ಮೂರು ಅಣಬಿ ಸಿಕ್ಕೇವಿ, ಅವನ್ನ ತಕೊಂಬಂದಿತ್ತು, ತಗೊಂಡೋಗ್ತಾ ಇದ್ದೀನಿ. ಜಾಸ್ತಿ ಏನು ಸಿಕ್ಕಿಲ್ಲ ಕಣೆ ಅಮ್ಮಣ್ಣಿ, ಒಂದ 8-10 ಅಷ್ಟೇನ. ಹೋ, ನೀರು ತೊಡೆ ಒಂದೆರಡು ಬುಟ್ಟು ಒಂದು 6-7 ಸಿಕ್ಕೇವೆ. ಅವು ಚೆನ್ನಾಗಿ ಕಿತ್ಕೊಂಬಂದಿಲ್ಲ, ಬರೀ ಮ್ಯಾಲೆ ಮ್ಯಾಲೆ ಕಿತ್ಕೊಂಬಂದೆ ನಮ್ಮ ಅಜ್ಜ. ಒದಗಲ್ಲ ಸಾರು. ಓ, ಆ ಬುಟ್ಟು ನಮ್ಮ ಹುಡುಗಿಗೆ ಹಾಕಿ ಸುಮ್ಮನೆ ಹಾಕ್ತೀನಿ. ಏನಂದ್ರೆ ವರ್ಷಕ್ಕೊಂದ್ಸಲಿ ಉಣ್ಬೇಕು ಅಂತ ತಗೊಂಡೋಗ್ತಿರೋದು ಅಷ್ಟೇನ. ಜಾಸ್ತಿ ಇಲ್ಲ ಕಣೆ ಅಮ್ಮಣ್ಣಿ, ಒಂದ 7-8 ಇದಾವ ಅಷ್ಟೇನ. ಅರಾರಾರಾರ, ಇದ್ಯಾಕೆ ಪುಟ್ರಂಗಜ್ಜಿ ಹಿಂಗಂತೀಯ? ಕವರ್ ತುಂಬಾ ಇದಾವೆ, ನಾನೇನು ಕಿತ್ಕೊಂಬಲ್ಲ ತಗೊಳವ? ಒಂದ್ ಎರಡು ಇದಾವೆ ಅಂತ ಹೇಳ್ಚಲ್ಲ ನೀನು. ಎಷ್ಟೇನಾ? ನಂಗೊಂದೆರಡು ಕೊಟ್ಟೋಗು, ನಾನು ಮಾಡ್ಕೊಂಡು ಉಣ್ತೀನಿ. ಅಮ್ಮಣಿ, ಇದ್ಯಾಕೆ ಅಲ್ಗರಿದ್ ಮಾತಾಡ್ತೀಯ? ಅನ್ಯಾಯದ ಮಾತಾಡ್ಬೇಡ ನೀನು. ಹ್ಞೂ ಹ್ಞೂ ಯಾತನ ಕೋಳಿ ಸಾರು ಮಾಡಲಿ ಹುಡುಗಿ ಅಮ್ಮಣ್ಣಿ ಪ್ರಮೀಳಮ್ಮ ಕೊಟ್ಟು ಬಾ, ಹುಡುಗನ ಕೈ ಕೊಟ್ಟು ಕಳಿಸು ಅಂತಾನ ನಾನೇ ಹೇಳ್ತೀನಿ. ಅಂಥದ್ರಾಗೆ ಯಾತನ ಹೊರಗಳು ಸಾರು ಮಾಡಿರೆ, ಹಾಂ, ಅಪ್ರೂಪದ ಸಾರು ಮಾಡಿರೆ ನಿನಗೆ ಕೊಡಲ್ವೇನೆ ಅಮ್ಮಣ್ಣಿ? ಒಂದು ಪಲಾವ್ ಮಾಡಿದ್ರೆ ಕೊಟ್ಟು ಕಳಿಸ್ತೀವಲ್ಲ ಅಮ್ಮಣ್ಣಿ, ನೀನು ಯಾಕೆ ಹಿಂಗೆ ಮಾತಾಡ್ತೀಯ? ಹಾಂ, ಸುಮ್ಕಿರು. ಅಮ್ಮಣ್ಣಿನೇ ಮಾಡ್ತಾಳೆ, ಸುಶೀಲಮ್ಮ ಚೆನ್ನಾಗಿ ಮಾಡ್ತಾಳೆ, ತನ್ಕೊಂಡು ಕೊಡ್ತೀನಿ ನಾನೇನು ಬಟ್ಲಾಗಿ. ತಿರುಗಿ ನೀನೇನು ಮಾಡಕ್ಕೆ ಹೋಗ್ತೀಯ, ಒಂದೆರಡು ಜಾಸ್ತಿನೇ ಹಾಕ್ಕೊಂಡು ತನ್ಕ ಕೊಡ್ತೀನಿ, ಸುಮ್ಕಿರು. ಯಾಕೆ ಹಿಂಗೆ ಅನ್ಯಾಯದ ಮಾತಾಡ್ತೀಯ ಅಮ್ಮಣ್ಣಿ, ಏನು ಕೊಡಲ್ಲ ನನಗೆ, ಹಂಗೆ ಹಿಂಗೆ ಅಂತಾನೆ. ಅಜಯ್, ಸುಮ್ಮನೆ ಹಂಗಂತ ಹೇಳತ್ತ, ನೀನು ಅದನ್ನೇ ಯಾಕೆ ದೊಡ್ಡದು ಮಾಡ್ತೀಯ? ಅದು ಸರಿ ಪುಟ್ರಂಗಜ್ಜಿ, ಈ ಮೊಬೈಲ್ನಾಗೆಲ್ಲ ತೋರಿಸ್ತಾರೆ ಕಣಜ್ಜಿ, ಎಂಥ ಚೆನ್ನಾಗಿ ಅದು ಯಾತ ಅಣಬಿದ್ ಬಿರಿಯಾನಿ ಮಾಡ್ತಾರಂತೆ. ಹಾಂ, ಮಂಚೂರಿ ಮಾಡ್ತಾರಂತೆ, ಯಾತ್ಯಾತೋ ಮಾಡ್ತಾರೆ ಕಣಜ್ಜಿ. ಹ್ಞೂ, ಅಣಬೆ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತಾರಂತೆ. ನೀನು ಮಾಡಜ್ಜಿ, ಚೆನ್ನಾಗಿರ್ತೈತೆ ನೋಡೋಣ. ಅಮ್ಮಣ್ಣಿ ಪ್ರಮೀಳಮ್ಮ, ಅವು ನಮ್ಮ ಅಣಬೆ ಅಲ್ಲ. ಹ್ಞೂ, ನಾವು ಮನೆಗೆ ಮಾಡ್ತೀವಲ್ಲ ಸಾರು, ಅಂತ ಅಣಬೆ ಅಲ್ಲ ಸುಮ್ಕಿರವು. ಹ್ಞೂ, ಅದೆಲ್ಲನೂ ರೂಮ್ನಾಗೆ ಬೆಳಿತಾರಂತೆ ಅವನ ಅಣಬೆಗಳ್ನ. ಹಿಂಗಿರಲ್ಲವು, ಒಂಥರ ಈಟಿಟ್ ಅಗಲಕ್ಕಿದ್ದು ಚೆನ್ನಾಗಿರಲ್ಲ ಕಣೆ ಅಮ್ಮಣ್ಣಿ ಅವು. ನಾನು ನೋಡಿದ್ದೀನಿ, ನಮ್ಮ ಅಮ್ಮಣ್ಣಿ ಸುಶೀಲಮ್ಮ ತೋರಿಸಿದ್ಲು ಒಂದ್ಸಲಿ ಮೊಬೈಲ್ನಾಗೆ, ನೋಡತ್ತೆ ಇಂಥ ಅಣಬೆ ಇದಾವೆ, ಇವನ್ನ ಬೆಳಿತಾರಂತೆ ಅಂತಾನ. ಅಲ್ಲ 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 ಅಲ್ಲ, ಆ ಬೆಳೆದ ಅಣಬಿನ್ಯಾ ಏನು ಚೆನ್ನಾಗಿರ್ತವೆ ಅಮ್ಮಣ್ಣಿ, ಸಪ್ ಇರ್ತವೆ. ಹ್ಞೂ, ಬಿರಿಯಾನಿನೂ ಬೇಡ, ಯಾತು ಬೇಡ, ಸಾರು ಮಾಡ್ತವೆ, ಮಾಡಿ ಉಂಡ್ರೆ ಬಂಗಾರದಂಗೆ ಇರ್ತೈತಿ. ಹ್ಞೂ, ಅಣಬಿ ಸಾರು ಬಂಗಾರದಂಗೆ ಇರ್ತೈತಿ ಕಣೆ ಅಮ್ಮಣ್ಣಿ. ಹ್ಞೂ, ನಿಜ ಕಣ್ ಪುಟ್ರಂಗಜ್ಜಿ, ನೀನು ಹೇಳ್ತಿರೋದು ನಿಜ. ಹಳ್ಳ್ಯಾಗ ಮಾಡೋ ಊಟ ಟೌನ್ನಾಗ ಸಿಗಲ್ಲ, ಸಿಕ್ಕಿರುನು ಇಂಥ ರುಚಿ ಸಿಗಲ್ಲ ಕಣ್ ಪುಟ್ರಂಗಜ್ಜಿ. ಹ್ಞೂ, ಅಣಬೆಗೆ ಬಿರಿಯಾನಿ ಮಾಡಿದ್ರೆ ನಮ್ಮ ಅಕ್ಕಯ್ಯವರೆಲ್ಲ ಹೇಳ್ತಾರೆ ಚೆನ್ನಾಗಿರ್ತೈತಂತೆ, ನಾನು ಏನು ತಿಂದಿಲ್ಲ ಎಂದು. ಅದಿರಲಿ. ಅಲ್ಲ ಕಣ್ ಪುಟ್ರಂಗಜ್ಜಿ, ನೀವು ಸಣ್ಣ ಹುಡುಗರಾಗಿದ್ದೀರಲ್ಲ, ಅವಾಗ ಅಣಬೆಗಳು ಸಿಗಾವೆ, ಸಾರೆಲ್ಲ ಹೆಂಗ್ ಮಾಡಾರ ಪುಟ್ರಂಗಜ್ಜಿ? ನಂಗೊಂದಿಟ್ಟು ಹೇಳ್ಕೊಂಡ್ ಕೊಡು. ಏನೋ ನನಗೂ ಸಿಕ್ಕಿರೋ ಅಣಬೆ ನಾನು ಮಾಡ್ತೀನಿ. ಅಣಬೆ ಸಾರು ಹೆಂಗಜ್ಜಿ ಮಾಡೋದು? ಅಮ್ಮಣ್ಣಿ ಪ್ರಮೀಳಮ್ಮ, ಈ ಅಣಬೆ ಸಾರು ಮಾಡೋದೇನು ದೊಡ್ಡ ಬದುಕು ಅಂತ ತಿಳ್ಕೊಂಡಿದೀಯೇನೆ ನೀನು? ಹಾಂ, ಅದೇನು ಬ್ರಹ್ಮಿತೀಯೇನು? ಏ, ರಪ್ಪನಾಕೈತಿ, ಆಗ ಈಗ ಅಂಬಾಗ ಮಾಡಿಕ್ಕಿ ಬಿಡ್ಬೋದು ಅಣಬೆ ಸಾರು. ಹೇಳ್ತೀನಿ ಕೇಳು ಹೆಂಗೆ ಹೆಂಗೆ ಮಾಡಬೇಕು, ನಾನು ಹೆಂಗೆ ಮಾಡ್ತಿದ್ದೆ ಅಂತಾನೆ. ಮೊದಲು ಅಣಬಿನೆಲ್ಲ ಚಂದಾಗಿ ತೊಳ್ಕೊಬೇಕು ಕಣೆ ಅಮ್ಮಣ್ಣಿ. ಕಲ್ಲು ಮಣ್ಣು ಹೋಗಂಗೆಲ್ಲ ತೊಳೆದು ಒಂದು ಕಡೆ ಕೆತ್ತಿಕ್ಕೋಬೇಕು. ಅಣಬಿಗೆ, ಅಣಬೆ ಸಾರಿಗೆ ಹಾಕೋದಿನ್ಯಾತು ಜಾಸ್ತಿ ಏನು ಹಾಕಲ್ಲ ಅದಕ್ಕೆ. ಈರುಳ್ಳಿ, ಅಂದರೆ ಉಳ್ಳಿಗೆಡ್ಡೆ, ಬೆಳ್ಳುಳ್ಳಿ, ಇವೆರಡನ್ನು ಚಂದಕ್ಕೆ ರುಬ್ಕೋಬೇಕು. ಒಂದಿಟ್ಟು ಕಾಯಿ ತುರಿ, ತೆಂಗಿನಕಾಯಿ ಹಾಕ್ಬಿಟ್ಟು ರುಬ್ಕೋಬೇಕು. ಮಿಕ್ಸಿಗನ ರುಬ್ಕ, ನೀನು ಗುಂಡಾಗನ ರುಬ್ಕ. ನಾವು ಅವಾಗ ಗುಂಡನಾಗೆ ರುಬ್ಕೊಂತಿದ್ವಿ. ನೀವು ಈ ಮಿಕ್ಸರಲ್ಲ ನಮ್ಮ ಯಾರೋ ರುಬ್ತಾರೆ ಗುಂಡಾಗಿ, ಮಿಕ್ಸಿಗೆ ರುಬ್ಕೊಂಡು ಇಕ್ಕೇಳ್ರಲ್ಲಿ. ಅದಾದಮೇಲೆ ಒಂದು ತಪ್ಪಲೆಗೆ ಒಂದೀಟ ಎಣ್ಣೆ ಬಿಡಬೇಕು. ಎಣ್ಣೆ ಬಿಟ್ಟಿದ್ದಾದ್ಮೇಲೆ ಒಂದಿಟ್ಟು ಸಾಸಿವೆ ಹಾಕ್ಬೇಕು. ಸಾಸಿವೆ ಹಾಕಿ ಈ ಅಣಬೆ ತೊಳೆದಿಕ್ಕೊಂಡಿರ್ತಲ್ಲ, ಎಣ್ಣೆ ಕಾಯ್ಬೇಕು ಚಂದ. ಕಾದ್ಮೇಲೆ, ಸಾಸಿವೆ ಎಲ್ಲ ಸಿಡಿದ ಮೇಲೆ ಈ ಅಣಬೆ ತೊಳೆದಿಕ್ಕೊಂಡಿರ್ತಲ್ಲ, ಆ ತೊಳೆದಿಟ್ಕೊಂಡ್ರೆ ಅಣಬೆನ ಅದಕ್ಕೆ ಹಾಕಬೇಕು. ಹಾಕಿ ಒಂದೀಟ ಮಾಗಾಡಿಸ್ಬೇಕು, ಹಂಗೆ ಹಿಂಗೆ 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 ಮಾಡಿಸಿ ಒಂದು ಚೆನ್ನಾಗಿ ಒಂದಿಟ್ಟು ಬೆಚ್ಚಗಾಗ ತನಕ ಬಿಡಬೇಕು. ಬಿಟ್ಟಿದ್ದಾದ್ಮೇಲೆ ಏನು ರುಬ್ಕೊಂಡಿರ್ತಲ್ಲ, ರುಬ್ಕೊಂಡಿದ್ನ ಅದ್ರಾಗ ಕೊಯ್ದು ಒಂದಿಟ್ಟು ಉಪ್ಪು ಹಾಕ್ಬಿಟ್ಟು, ಖಾರ ಹಾಕ್ಬಿಟ್ಟು, ಸಾಂಬಾರದ ಪುಡಿ ಹಾಕ್ಬಿಟ್ಟು ತಿರುಗಬೇಕು. ನಿನಗೆ ಸಾರು ತೆಳ್ಳಗಿರ್ಬೇಕು ಅಂದ್ರೆ ಒಂದಿಷ್ಟು ನೀರು ಜಾಸ್ತಿ ಒಯ್ಬೇಕು, ಗಟ್ಟಿಗಿರ್ಬೇಕು ಅಂದ್ರೆ ಹಂಗೆ ಬಿಡ್ಬೇಕು. ಒಗ್ಗರಣೆ ಕರ್ಬೇವಿನ ಸೊಪ್ಪನ್ನ ಹಾಕ್ಬೇಕಮ್ಮಣಿ, ಚೆನ್ನಾಗಿರ್ತೈತಿ. ನಾನು ಕರ್ಬೇವಿನ ಸೊಪ್ಪು ಹೇಳೋದು ಮರ್ತೆ.
ಈಟೆಲ್ಲ ಹಾಕ್ಬಿಟ್ಟು ಚಂದ ಕುದಿ ಎತ್ತಿಸ್ಬೇಕು ಕಣೆ ಅಮ್ಮಣ್ಣಿ. ಉಪ್ಪು ಖಾರ ನೋಡಿ ಒಂದ್ಸಲ ಕುದಿ ಎತ್ತಿಸಿ ಎತ್ತಿಕ್ಬೇಕು ಅಮ್ಮಣ್ಣಿ. ಆಮೇಲೆ ನೀನು ಕುಕ್ಕರ್ನಾಗ ಪಕ್ಕರ್ನಾಗ ಮಾಡಕ್ಕೆ ಹೋದಿ ಅಣಬೆ ಸಾರ ಚೆನ್ನಾಗಾಗಲ್ಲ. ಚೆನ್ನಾಗಾಗಲ್ಲ ಅಂದರೆ ಒಂದು ಕೂಗು ಕೂಗ್ಬಿಡ್ತು ಅಂದ್ರೂ ಎಲ್ಲ ಕದ್ರಕೊಂಡು ಹೋಕ್ಕವ ಅಣಬೆ. ಯಾವತ್ತೇ ಆತು ತಪ್ಲೆಗ್ ಮಾಡ್ಬೇಕು ಕಣೆ ಅಮ್ಮಣ್ಣಿ. ನಾವು ಸ್ವಾರ್ಯಾಗ ಮಾಡ್ತಿದ್ವಿ ಮೊದಲು. ಆಹಾ, ಎಂಥ ಚೆನ್ನಾಗಿರೋದು ಕಣೆ ಅಮ್ಮಣ್ಣಿ. ನಮ್ಮ ಅಮ್ಮಯ್ಯ ಮಾಡೋ ಅಣಬೆ ಸಾರು ಈಗಲೇ ಅಮ್ಮಣ್ಣಿ, ಬುಟ್ಟ ಅಣಬಿ ಸಾರನ್ನ ಗೊಳಕ್ ಗೊಳಕ್ಕು ನುಂಗ್ಬೋದಾಯ್ತು ಹಂಗೇನ. ಜಾರ್ ಜಾರ್ಕೊಂಡು ಜಾರ್ ಜಾರ್ಕೊಂಡು ಒಳಗೆ ಹೋಗವು. ಹುಡುಗರಿಗೆ ಬುಟ್ಟ ಅಣಬೆ ಅಂದ್ರೆ ಹಂಗೆ ಆನಂದವಾಗೋದು. ಈಗ ಅಣಬೆನೂ ಇಲ್ಲ, ಯಾತೂ ಇಲ್ಲ ಹೇಳತ್. ಹೆಂಗ ನಮ್ಮ ಅಜ್ಜಪ್ಪ ತಂದೇವ್ ಇವತ್ತು, ನಾನೇ ಮಾಡ್ತೀನಿ ಹೋಗಿ ಇವತ್ತು. ನಮ್ಮ ಸುಶೀಲಮ್ಮಗೆ ಬಿಡಲ್ಲ, ನಾನೇ ಮಾಡ್ತೀನಿ. ಅಲ್ಕಣ್ ಪುಟ್ರಂಗಜ್ಜಿ, ಈ ಟಮಾಟೆ ಹಣ್ಣು, ತರಕಾರಿ, ಬೇಳೆ ಏನು ಹಾಕಲ್ವ ಅಣಬೆ ಸಾರಿಗೆ? ಹೇಯ್ ಥ, ಸುಮ್ಕಿರತ್ತ. ತರಕಾರಿ, ಬೇಳೆಕಾಳು ಎಲ್ಲ ಹಾಕಕ್ಕಾಕೈತೆ ಅಣಬೆ ಸಾರಿಗೆ? ಅದು ಈತಗತಿ ಇರ್ತೈತೆ, ಚೆನ್ನಾಗಿರಲ್ಲ ಅದು. ಅಣಬೆ ಸಾರು ಅಂದ್ರೆ ಅಣಬೆ ಅಣಬೆ ಮಾತ್ರ ಇರ್ಬೇಕಾದ್ರೆ ಅವಾಗಲೇ ಚಂದ. ಎಲ್ಡೆಲ್ಡೇ ಬೀಳಲಿ, ಬರೀ ಅಣಬಿದ್ರೆ ಚಂದ ಕಣೆ ಅಮ್ಮಣ್ಣಿ. ಅದ್ರಾಗೂ ಬುಟ್ಟುಗಳು ಸಿಕ್ಕಿರೆ ಆ ಒಂದು ಕಂಪೇ ಬ್ಯಾರೆ. ಅಣಬೆ ಸಾರಿಂದು ಘಮ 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 ಅಂತೈತಿ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಅನ್ನ ಇದ್ಬಿಟ್ರೆ ಯೋಟು ಉಂಚ ಉಣ್ಣು. ಹುಡುಗರಿಗೆ ಬಲಿಷ್ಠ ಆಕೈತಿ ಕಣೆ ಅಮ್ಮಣ್ಣಿ. ಈಗ ಹೋಗಿ ನಾನೇ ಮಾಡ್ತೀನಿ ತಡಿ. ಹ್ಞೂ, ಹೋಗಿ ಮಾಡಮ್ಮ, ನಾನು ಆಮೇಲೆ ಬರ್ತೀನಿ. ನನಗೊಂದಿಟ ಕೊಡ್ರಿ ಸಾರನ್ನ. ಅಯ್ಯ ಬಾರೆ ಅಮ್ಮಣ್ಣಿ, ನಿನಗಿಲ್ಲುದ್ದೆ ಕೊಡ್ತೀನಿ ಬಾ. ಅಲ್ಕಣ್ ಪುಟ್ರಂಗಜ್ಜಿ, ನಾನು ಇನ್ನೊಂದು ಏನೋ ಕೇಳೋದು ಮರ್ತೆ. ಹ್ಞೂ, ಅವಾಗ ಯಾವಾಗಲೂ ಒಂದ್ಸಲಿನ ಈ ಅಣಬಿ ಬಗ್ಗೆ, ಪಾಂಡವರು ಕೌರವ್ರ ಬಗ್ಗೆನ ಏನೋ ಹೇಳ್ತಿದ್ದಲ್ಲ, ಅದು ಏನಜ್ಜಿ ಅದು? ಈಗ ಅಣಬಿ ನೋಡಿ ನೆನಪಿಗೆ ಬಂತು ನನಗೆ. ಏನು ಪುಟ್ರಂಗಜ್ಜಿ ಅದು? ಏ ಪ್ರಮೀಳಮ್ಮ, ಅದು ಯಾತೋ ಅಲ್ಲ, ನಾವು ಸಣ್ಣ ಹುಡುಗರಾಗಿದ್ದಾಗ ಒಂದು ಕತೆ ಹೇಳೋರು ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಅವರೆಲ್ಲ. ಈ ಅಣಬಿ ಹೆಂಗ್ ಹುಟ್ಟುತ್ತವಮ್ಮ ಅಂತ ನಾವು ಕೇಳಿರಿ ಹೇಳೋರು, ಹಿಂದೆ ಈ ಕೌರವರು ಪಾಂಡವರು ಜೊತೆಗೆ ಯಾತ ಪಗಡೆ ಆಟ ಆಡಿ ಈ ಪಾಂಡವರೆಲ್ಲ ರಾಜ್ಯ ಕೋಶ ಎಲ್ಲ ಸೋತ್ಬಿಟ್ಟು ವನವಾಸಕ್ಕೆ ಹೋದ್ರಲ್ಲ, ಆ ವನವಾಸಕ್ಕೆ ಹೋಗೋ ಟೈಮಾಗೆ ಈ ಅವರ ಮೊಸರು ಗಡಿಗೆಗಳೆಲ್ಲ ಇದ್ವಲ್ಲ, ಅವನ್ನ ಒಂದು ಹುತ್ತದಕ್ಕೆ ಉಣ್ಬಿಟ್ರಂತೆ. ಅವೆಲ್ಲನ ಅಣಬೆ ಆದವಂತೆ. ತುಪ್ಪದ ಗಡಿಗೆ ಎಲ್ಲ ಇದ್ವಲ್ಲ, ಅವನ್ನೆಲ್ಲ ತಗೊಂಡೋಗಿ ಒಂದು ಹುತ್ತದಾಗ ಉಣಿರಂತೆ. ಅವೆಲ್ಲನ ಈಸ್ಲಾದವಂತೆ. ಹೇಳ್ತಾರ ಅವಾಗ ಹೇಳಾರು ಹಂಗೆ. ಪಾಂಡವರು ವನವಾಸಕ್ಕೆ ಹೋಗುವಾಗ ಈ ತುಪ್ಪದ ಗಡಿಗೆ, ಮೊಸರಿನ ಗಡಿಗೆ ಎಲ್ಲನ ಹುತ್ತದಾಗ ಉಣ್ ಹೋಗಿದ್ರಂತೆ. ಅವು ಅಣಬೆ ಆಗ್ಯಾವೆ, ಈಸ್ಲಾಗ್ಯಾವೆ ಅಂತನ ಹೇಳಾರಮ್ಮ. ಅಮ್ಮಣ್ಣಿ, ಅವನ್ನೆಲ್ಲ ಈಗಿನ ಕಾಲದವ್ರು ನಂಬ್ತಾರೇನೆ? ಅವಾಗ ಏನೋ ಒಂದು ಹೇಳಾರು, ನಾವು ಅದನ್ನ ಕೇಳ್ಕೊಂಡು ಬದುಕಿದ್ವಿ ಅಷ್ಟೇನೆ. ಹ್ಞೂ, ಸರ್ಕಂಡ್ ಪುಟ್ರಂಗಜ್ಜಿ ಆತು, ಹೋಗಿ ರಪ್ಪನ್ ಮಾಡೋ ಹೋಗಿ, ಆಮೇಲೆ ನಾನು ಬರ್ತೀನಿ, ಇಸ್ಕೊಂಡ್ ಬರ್ತೀನಿ. ಎಲೆ ಹೂ ಕಣೆ ಅಮ್ಮಣ್ಣಿ, ನಮ್ಮ ಮಂಜು ಹುಡ್ಗ ಸ್ಕೂಲ್ಗೆ ಹೋಗ್ಕಾನೆ, ಹೊತ್ತಾಕೈತ ಅವ್ನಿಗೆ, ರಪ್ಪನ ಅಡುಗೆ ಮಾಡ್ಬೇಕು ಹೋಗಿ. ರಾತ್ರಿ ಅದು ಬಸ್ಸಾರ ಐತೆ, ಅದ್ರಾಗೆ ಉಂಡು ಹೋಗ್ತೀನಿ ಅಂತಿದ್ದ. ಹೋಗಿ ರಪ ರಪ ಮಾಡಿಕ್ಕಿರಿ, ಹೆಂಗ ಅವನು ಅಣಬಿ ಸಾರ್ನಾಗ ಒಂದಿಟ್ಟು ಉಂಡು ಹೋಗ್ಕಾನೆ. ಬತ್ತೀನಿ ಕಣೆ ಅಮ್ಮಣ್ಣಿ ನಾನಿನ್ನು, ಆಮೇಲೆ ಮರಿದಂಗ್ ಬಾ. ವಾ ವಾ, ಸರ್ಕಡ್ ಪುಟ್ರಂಗಜ್ಜಿ ಆತು, ಬತ್ತೀನಿ ಹೋಗು.